ನರೇಗಾ ಯೋಜನೆ ಅಡಿಯಲ್ಲಿ ಜೆಸಿಬಿಯಿಂದ ಕಾಮಗಾರಿ ನಡೆಸ್ತಾ ಇದ್ದು, ಈ ಬಗ್ಗೆ ದೂರು ನೀಡಿದ್ರೂ ಕೂಡ ನೇತೇನಹಳ್ಳಿ ಗ್ರಾಮ ಪಂಚಾಯತ್ ಪಿಡಿಒ ಯಾವುದೇ ಕ್ರಮ ತೆಗೆದುಕೊಳ್ಳದೆ ಕಾಮಗಾರಿಗೆ ಹಣ ಬಿಡುಗಡೆ ಮಾಡಿದ್ದಾರೆ ಅಂತ ಉಡುವೆಗೆರೆ ಗ್ರಾಮದ ಯುವ ಮುಖಂಡ ಮಂಜುನಾಥ್ ಆರೋಪಿಸಿದ್ದಾರೆ. ಈ ಬಗ್ಗೆ ಮಾತನಾಡಿದ ಅವರು, ನೇತೇನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ನೇಸೆಪಾಳ್ಯ ಗ್ರಾಮದ ಸರ್ವೆ ನಂಬರ್ ನೂರ ತೊಂಬತ್ತೆರಡರಲ್ಲಿರುವ ಹೊಸಕಟ್ಟೆಯನ್ನ ನರೇಗಾ ಯೋಜನೆಯಡಿಯಲ್ಲಿ ಅಭಿವೃದ್ಧಿಪಡಿಸಲು ಅಂದಾಜು ಪಟ್ಟಿ ತಯಾರಿಸಿದ್ದು, ಕಾಮಗಾರಿಯ ಸಂಖ್ಯೆ ಒಂದು ಐದು ಎರಡು ಒಂಬತ್ತು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಎರಡು ಐದು, ಕಾರ್ಯಾದೇಶ ಒಂಬತ್ತು ಮೂರು ಮೂರು ಒಂಬತ್ತು ಮೂರು ಸೊನ್ನೆ ನಾಲ್ಕು ಎರಡು ಎಂಟು ಒಂಬತ್ತು ಎರಡು ಆರು ಸೊನ್ನೆ ನಾಲ್ಕು ಆರು ಒಂಬತ್ತು ಎರಡು ಆಗಿದ್ದು, ನರೇಗಾ ಇಂಜಿನಿಯರ್ ಸ್ಥಳ ಪರೀಕ್ಷೆ ನಡೆಸಿ ಜೆ ಜೆಪಿಎಸ್ ಮಾಡಿ ನರೇಗಾ ಯೋಜನೆಯ ಕಾಮಗಾರಿಯಂತ ಫಲಕವನ್ನು ಕಟ್ಟೆಯ ಬಳಿ ಅಳವಡಿಸಿದ್ದಾರೆ. ಗ್ರಾಮೀಣ ಭಾಗದಲ್ಲಿ ಬಡವರಿಗೆ ಕೆಲಸ ದೊರೆಯಲಿ ಎನ್ನುವ ಉದ್ದೇಶದಿಂದ ಕೇಂದ್ರ ಸರ್ಕಾರ ಮಹಾತ್ಮ ಗಾಂಧಿ ನರೇಗಾ ಯೋಜನೆಯನ್ನು ಜಾರಿಗೆ ತಂದಿದ್ದು, ನರೇಗಾ ಯೋಜನೆ ಅಡಿಯಲ್ಲಿ ಕಾಮಗಾರಿಗಳನ್ನು ಕಡ್ಡಾಯವಾಗಿ ಕೂಲಿ ಆಳುಗಳ ಕೈಯಲ್ಲೇ ಮಾಡಿಸಬೇಕಿದ್ದು, ಯಾವುದೇ ಕಾರಣಕ್ಕೂ ಜೆಸಿಬಿ ಯಂತ್ರೋಪಕರಣಗಳನ್ನು ಬಳಸಿ ಕಾಮಗಾರಿ ನಡೆಸಬಾರದು ಅನ್ನುವ ಒಂದು ರೂಲ್ಸ್ ಇದೆ. ನೇಸೆಪಾಳ್ಯ ಗ್ರಾಮದ ಸರ್ವೆ ನಂಬರ್ ನೂರ ತೊಂಬತ್ತೆರಡರಲ್ಲಿರುವ ಹೊಸಕಟ್ಟೆ ಅಭಿವೃದ್ಧಿ ಕಾಮಗಾರಿಯನ್ನು ಜೆಸಿಬಿ ಯಂತ್ರದ ಮೂಲಕ ನಡೆಸ್ತಾ ಇದ್ದು, ಇದರ ಭಾವಚಿತ್ರವನ್ನು ತೆಗೆದು ನೇತೇನಹಳ್ಳಿ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗೆ ದಿನಾಂಕ ಇಪ್ಪತ್ತ್ಮೂರು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಸದರಿ ಕಾಮಗಾರಿಯನ್ನು ಜೆಸಿಬಿ ಯಂತ್ರದ ಮೂಲಕ ನಡೆಸುತ್ತಿರುವವರ ವಿರುದ್ಧ ಸೂಕ್ತ ರೀತಿಯ ಕಾನೂನು ಕ್ರಮ ಜರುಗಿಸಬೇಕು ಅಂತ ಹಾಗೂ ಕಾಮಗಾರಿಗೆ ಹಣ ಬಿಡುಗಡೆಯನ್ನು ತಡೆಯಬೇಕು ಅಂತ ಮತ್ತು ಕಾಮಗಾರಿಯ ಯು ಎನ್ ಎಂ ಆರ್ ತೆಗೆಯಬಾರದು ಅಂತ ಲಿಖಿತವಾಗಿ ದೂರು ನೀಡಿದರೂ ಕೂಡ ನೇತೇನಹಳ್ಳಿ ಗ್ರಾಮ ಪಂಚಾಯತ್ ಪಿಡಿಒ ಯಾವುದೇ ಕಾನೂನು ಕ್ರಮ ತೆಗೆದುಕೊಂಡಿಲ್ಲ ಹಾಗೂ ನಾನು ದೂರು ನೀಡಿದರೂ ಸಹ ಕಾಮಗಾರಿಗೆ ಹಣ ಬಿಡುಗಡೆ ಮಾಡಿರುವುದು ಕಂಡು ಬಂದಿದ್ದು, ಪಿಡಿಒ ಅವರು ಸರ್ಕಾರದ ನೀತಿ ನಿಯಮಗಳನ್ನು ಗಾಳಿಗೆ ತೂರಿದ್ದಾರೆ ಅಂತ ಮಂಜುನಾಥ್ ಆರೋಪಿಸಿದ್ದಾರೆ. ಇನ್ನು ಮಂಜುನಾಥ್ ಅವರು ಹಾಗೂ ಸ್ಥಳೀಯ ಮಂಜುನಾಥ್ ಅವರು ಹಾಗೂ ಪಿಡಿಒ ರಾಕೇಶ್ ಅವರು ಫೋನಲ್ಲಿ ಮಾತನಾಡಿರುವಂತಹ ಆಡಿಯೋ ಕೂಡ ನಮಗೆ ಲಭ್ಯವಾಗಿದೆ.
ನೋಡಿ, ನೇತನಹಳ್ಳಿ ಗ್ರಾಮ ಪಂಚಾಯಿತಿ ನೆಸಾಪಳ್ಯ ಗ್ರಾಮದಲ್ಲಿ ಸರ್ವೆ ನಂಬರ್ ನೂರ ತೊಂಬತ್ತೆರಡರಲ್ಲಿ ಹೊಸಕಟ್ಟೆ ಅಭಿವೃದ್ಧಿ ಅಂತ ಕಾಮಗಾರಿ ಮಾಡಿದ್ದಾರೆ. ಅದು ಬಂದು ಜೆ ಸಿ ಬಿ ಮುಖಾಂತರ ಕೆಲಸ ಮಾಡಿದ್ದಾರೆ. ಅದನ್ನ ಪಿ ಡಿ ಒಗೆ ಇಪ್ಪತ್ತ್ ಮೂರನೇ ತಾರೀಕು ನಾವು ಅರ್ಜಿ ಕೊಟ್ಟಿದ್ದೀವಿ. ನೋಡಿ, ಇದೇ ಇಪ್ಪತ್ತ್ ಮೂರನೇ ತಾರೀಕು. ನೋಡಿ, ಇಪ್ಪತ್ತ್ ಮೂರನೇ ತಾರೀಕು ಅರ್ಜಿ ಕೊಟ್ಟಿದ್ದೀವಿ. ಅವ್ರು ಬಂದು ಇಪ್ಪತ್ತ್ ಮೂರನೇ ತಾರೀಕು ಅರ್ಜಿ ಕೊಟ್ಟಿದ್ದೀವಿ. ಅವ್ರು ಬಂದು ಮೂವತ್ತನೇ ತಾರೀಕು ಬಿಲ್ ಮಾಡಿದ್ದಾರೆ. ನರೇಗಾದಲ್ಲಿ ಎನ್ ಎಂ ಆರ್ ಬಿಲ್ಲು ಮೂವತ್ತನೇ ಬಿಲ್ ಮಾಡಿದ್ದಾರೆ ಪಿ ಡಿ ಒ ಅವರು. ಅವರನ್ನು ಕೇಳಿದ್ರೆ ಏನೋ ಕಲ್ಲಿತ್ತು ತೆಗಿತಾ ಇದೀವಿ ಅಂತ ಪೇಪರ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅದು ಸ್ಟೇಟ್ಮೆಂಟ್ ಬಂದು ನೋಡಿ ಇಲ್ಲೇ ಇದೆ, ನೋಡಿ ಇಲ್ಲೇ ಇದೆ. ಯಾವುದೇ ನರೇಗಾದಲ್ಲಿ ಕೆಲಸ ಮಾಡ್ಬೇಕಾದ್ರೆ ಯಾವುದೇ ಕಾರಣಕ್ಕೂ ಜೆ ಸಿ ಬಿ ಮುಖಾಂತರ ಕೆಲಸ ಮಾಡಂಗಿಲ್ಲ ಅಂತ ಇವತ್ತು ಹೇಳಿದೀವಿ. ನೋಡಿ, ಇದೇ ನರೇಗಾದಲ್ಲಿ ಕೆಲಸ ಮಾಡ್ಬೋದು. ಆ ಫೋಟೋ ಸಮೇತ ಜೆ ಸಿ ಬಿ ನೋಡಿ, ಇದೇ ಜೆ ಸಿ ಬಿ ಕೆಲಸ ಮಾಡ್ತಾ ಇರೋದು, ಇದೇ ಜೆ ಸಿ ಬಿ ಕೆಲಸ ಮಾಡ್ತಾ ಇರೋದು, ಇದೇ ನೋಡ್ಕೊಳ್ಳಿ. ನೋಡಿ, ಇದಕ್ಕೆ ಪಿ ಡಿ ಒ ಅವರಾಗ್ಲಿ, ಇ ಆಗ್ಲಿ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಅವರು ಇದಕ್ಕೆ ಉತ್ತರ ಕೊಡಬೇಕು. ಏನ್ ಎಸಪಾಳ ಗ್ರಾಮ ಎಸಪಾಳದಲ್ಲಿ ಸರ್ವೆ ನಂಬರ್ ನೂರ ತೊಂಬತ್ತೆರಡರಲ್ಲಿ ಇದನ್ನ ಕೆಲಸ ಮಾಡಿರೋದು, ಅದಕ್ಕೆ ಉತ್ತರ ಯಾರು ಕೊಡ್ತಾರೆ ನೀವೇ ಹೇಳ್ಬೇಕು, ಆಯ್ತಾ? ಇದಕ್ಕೆ ಬಿಲ್ ಮಾಡಿ ನರೇಗಾದಲ್ಲಿ ಬಿಲ್ ಮಾಡಿದ್ದಾರೆ. ಆ ತರ ಬಿಲ್ ಜೆ ಸಿ ಬಿ ಮುಖಾಂತರ ಕೆಲಸ ಮಾಡಿ ಬಿಲ್ ಮಾಡಂಗಿದ್ರೆ ನಾವು ಕೆಲಸ ಮಾಡ್ತೀವಿ, ಅದಕ್ಕೆ ನಮಗೂ ಒಂದು ನರೇಗಾದಲ್ಲಿ ಬಿಲ್ ಕೊಡಿ, ಈ ತರ ಹೇಳ್ತೀವಿ. ಏನ್ ಹೇಳ್ತೀವಿ ಉತ್ತರ ನೀವೇ ಕೊಡ್ಬೇಕು.
ನಮಸ್ತೆ,
ಸರ್, ಮಂಜುನಾಥ್ ಅಂತ ಮಾತಾಡೋದು, ಮಾಗಡಿ ತಾಲೂಕು ನೆಸೆ ಇದು ಉಡ್ವೇಗೆರೆ ಗ್ರಾಮ ಅಂತ, ನೇತಹಳ್ಳಿ ಪಂಚಾಯತಿ.
ಹೇಳಿ. ಹ್ಮ್ ಹಾ.
ಸರ್, ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನೂರ ತೊಂಬತ್ತೆರಡರಲ್ಲಿ ಒಂದು ಹೊಸಕಟ್ಟೆ ಅಭಿವೃದ್ಧಿ ಅಂತ ಮಾಡಿದ್ದಾರೆ.
ಎಷ್ಟು?
ಹೊಸಕಟ್ಟೆ ಅಭಿವೃದ್ಧಿ ಅಂತ ಮಾಡಿದ್ದಾರೆ.
ನೂರ ತೊಂಬತ್ತೆರಡರಲ್ಲ?
ಹಾಂ, ಸರ್ವೆ ನಂಬರ್ ನೂರ ತೊಂಬತ್ತೆರಡು ಹೊಸಕಟ್ಟೆ ಅಭಿವೃದ್ಧಿ ಅಂತ.
ಹಾ.
ನಾವು ಇಪ್ಪತ್ತ್ಮೂರಕ್ಕೆ ಅರ್ಜಿ ಕೊಟ್ಟಿದ್ದೀವಿ. ಇದು ಜೆ ಸಿ ಬಿ ಕೆಲಸ ಮಾಡ್ತಾ ವಿಡಿಯೋ ಸಮೇತ ಪಂಚಾಯತಿ ಕಳಿಸಿದ್ದೀವಿ ಸರ್.
ಹ್ಮ್.
ಅದನ್ನ ಬಿಲ್ ಮಾಡಿದ್ರಲ್ಲ, ಯಾವ ಥರ ಮಾಡಿದ್ದೀರಾ ಬಿಲ್ಲು ಅಂತ ಗೊತ್ತಾಯ್ತಿಲ್ಲ ಸರ್.
ನಾವು ಮಾಡಿದ್ದ ಪಂಚಾಯತಿಯರು ಅಂತ ಹೇಳ್ಬೇಕು.
ಹಾಂ, ಹೌದು ಸರ್, ಅದನ್ನ ಇಪ್ಪತ್ತ್ಮೂರಕ್ಕೆ ಅರ್ಜಿ ಕೊಟ್ಟಿದ್ದೀವಿ.
ಪಂಚಾಯತಿಯವ್ರಿಗೆ ಹೇಳಿದ್ದೀರಾ?
ವಿಡಿಯೋ ಸಮೇತ ಇಂಜಿನಿಯರ್ಗೆ, ಪಿ ಡಿ ಒಗೆಲ್ಲ ಕಳಿಸಿದ್ದೀವಿ.
ಹಾ.
ವಿಡಿಯೋ ಸಮೇತ ಪಂಚಾಯತಿಗೆ ಕಳಿಸಿ ಕೊಟ್ಟಿದ್ದೀವಿ.
ಹ್ಮ್.
ಅದನ್ನ ಬಿಲ್ ಮಾಡಿದ್ದಾರೆ.
ಹ್ಮ್.
ಯಾವ ಥರ ಬಿಲ್ ಮಾಡಿದ್ರೆ ಗೊತ್ತಾಯ್ತಿಲ್ಲ ಸರ್ ಅದನ್ನ.
ವಿಚಾರಿಸ್ತೀನಿ.
ಸರ್.
ವಿಚಾರಿಸ್ತೀನಿ ರೀ, ನಮ್ಗೆ ಗೊತ್ತಿರೋದಿಲ್ಲ ಅದು. ಪಂಚಾಯತಿನಲ್ಲಿ ಮಾಡೋದ್ರಿಂದ ನಮ್ಗೆ ಬರೋದು ಗೊತ್ತಾಗೋದಿಲ್ಲ ಅದು.
ಹಾಂ ಹಾಂ
ಪಂಚಾಯತಿ ಅವರೇ ಅಧ್ಯಕ್ಷರು ಮತ್ತೆ ಪಿ ಡಿ ಒನೇ ತಂದು ಕೊಡೋದ್ರಿಂದ ಅದು ಕೇಳ್ತೀವಿ ಏನು ಅಂತ ವಿಚಾರಿಸ್ಬಿಟ್ಟು ಹೇಳ್ತೀವಿ.
ಹಾಂ. ಇಲ್ಲ ಸರ್, ನಾವು ನಾವು ಇಪ್ಪತ್ತ್ಮೂರಕ್ಕೆ ಅರ್ಜಿ ಕೊಟ್ಟಿರೋದು.
ಹ್ಮ್.
ಅವ್ರು ಬಿಲ್ ಮಾಡಿರೋದು ಮೂವತ್ತನೇ ತಾರೀಕು. ಅದು ಆ, ಇದು ಡಾಕ್ಯುಮೆಂಟ್ ಸಮೇತ ನಮ್ಮ ಹತ್ರ ಇದೆ.
ಹ್ಮ್.
ನರೇಗಾದಲ್ಲಿ ಬಿಲ್ ಮಾಡಿ ಮೂವತ್ತಕ್ಕೆ ಬಿಲ್ ಮಾಡಿದ್ದಾರೆ.
ಹ್ಮ್.
ಅದು ಯಾವ ಥರ ಬಿಲ್ ಮಾಡಿ, ನಾವು ಆ ಥರ ಕೆಲಸ ಮಾಡೋ ಬಿಲ್ ನೀವು ಕೊಡ್ತೀರಾ ಅಂತ.
ಕೇಳ್ತೀನಿ ರೀ, ಯಾವ ತರ ಏನು ಅಂತ ನನ್ಗೆ ಗೊತ್ತಿಲ್ವಲ್ಲ. ಈಗ ನೀವು ಹೇಳ್ತಾ ಇರೋದೇ ಗೊತ್ತಾಯ್ತಲ್ಲ.
ನೋಡಿ, ಅದನ್ನ ಆಕ್ಷನ್ ತಗೋತೀರಾ ಇಲ್ಲ ಪಂಚಾಯತಿ ಬೀಗ ಹಾಕ್ಬಿಟ್ಟು ಎಲ್ಲರನ್ನೂ ಒಟ್ಟಿಗೆ ಕರ್ಸ್ಬೇಕಾ?
ಮಾತಾಡ್ ಆಯ್ತು, ಮಾಡಿ
ಇಂಜಿನಿಯರ್ ಫೋನ್ ಮಾಡಿ, ಇಂಜಿನಿಯರ್ ಫೋನ್ ಎತ್ತಲ್ಲ. ಹಾಂ, ಮಾತಾಡಿ.
ಮಾತಾಡ್.
ಹಲೋ
ಸರ್ ನಮಸ್ತೆ.
ನಮಸ್ತೆ, ಹೇಳಿ.
ಸರ್, ಮಂಜುನಾಥ್ ಅಂತ ಮಾತಾಡೋದು.
ಹಾಂ.
ನೆಸೆಪಾಳ್ಯದಿಂದ.
ಎಲ್ಲಿಂದ?
ನೇತ್ರಳ್ಳಿ ಪಂಚಾಯತಿ, ನೆಸೆಪಾಳ್ಯ ಉಡುವೆಗೆರೆ ಅಂತ.
ಹಾಂ, ಹೇಳಿ.
ಸರ್, ಈಗ ಜೆ ಸಿ ಪಿಯಿಂದ ವರ್ಕ್ ಮಾಡೋ ನೀವು ನರೇಗಾದಲ್ಲಿ ಬಿಲ್ ಮಾಡ್ತೀರಾ ಸರ್?
ಇಲ್ಲ.
ಈಗ ನಮ್ಮ ನೇತ್ರಳ್ಳಿ ಪಂಚಾಯತಿಲಿ ನರೇಗಾದಲ್ಲಿ ನೂರ ತೊಂಬತ್ತೆರಡು ಸರ್ವೆ ನಂಬರಲ್ಲಿ ಬಿಲ್ ಮಾಡಿದ್ದಾರೆ.
ಹಾಂ.
ನಾವು ಇಪ್ಪತ್ತ್ಮೂರಕ್ಕೆ ಅರ್ಜಿ ಕೊಟ್ಟಿದ್ದೀವಿ.
ಯಾರಿಗೆ, ಪಂಚಾಯತಿಗಾ?
ಪಂಚಾಯತಿಗೆ.
ಹಾಂ.
ಮೂವತ್ತಕ್ಕೆ ಬಿಲ್ ಮಾಡಿದ್ದಾರೆ.
ಹಾಂ.
ಅದು ಏನು ಮಾಡ್ಬೇಕು ಸರ್ ಅದನ್ನು?
ಏನು ವರ್ಕು?
ಸರ್, ನರೇಗಾ ಹೊಸ ಕಟ್ಟೆ ಅಭಿವೃದ್ಧಿಯಿಂದ ಕಟ್ಟೆ ಅಭಿವೃದ್ಧಿ.
ಅಲ್ಲಿ ಜಿಲ್ಲಾ ಪಂಚಾಯತಿಲಿ ಒಂಬುಡ್ಸ್ಮನ್ ಅಂತ ಇರ್ತಾರೆ, ಅವ್ರಿಗೆ ಹೋಗಿ ಒಂದು ಕಂಪ್ಲೇಂಟ್ ಕೊಡಿರಿ.
ಅಲ್ಲ ಸರ್, ಈಗ ನಾವು ಪಿ ಡಿ ಒನ ಏನು ಕೇಳಬೇಕು? ಪಂಚಾಯತಿ ಬೀಗ ಹಾಕ್ಬಿಟ್ಟು ಜಡ್ಬಿಟ್ಟು ನೀವು ಬರಲ್ವಾ ಸರ್ ಅವತ್ತು?
ಏ ಅಲ್ಲಪ್ಪ, ನರೇಗಾದಲ್ಲಿ ಏನಾದರೂ ಅವ್ರು ಇದು ಮಾಡಿದ್ರೆ ಕಂಪ್ಲೇಂಟ್ ಕೊಡೋದಕ್ಕೆ ಒಂಬುಡ್ಸ್ಮನ್ ಕೊಡಿ.
ಹ್ಞೂ ಸರ್, ಆಯಿತು. ನರೇಗಾದಲ್ಲಿ ಬಿಲ್ ಈಗ ಸರ್ ನರೇಗಾದಲ್ಲಿ ಗೊತ್ತಾಯಿತು, ನರೇಗಾದಲ್ಲಿ ಹೋಮ್ ಕೊಡ್ತೀವಿ. ಈಗ ನರೇಗಾದಲ್ಲಿ ಪ ಬಿಲ್ ಮಾಡೋ ಪಿ ಡಿ ಒ ಅವರು ತಮ್ಮ ಕೊಟ್ಟು ಬಿಲ್ ಮಾಡಬೇಕು.
ಹಾಂ
ಪಿ ಡಿ ಒಗೆ ಅರ್ಜಿ ಕೊಟ್ಟಿದ್ದೀವಿ, ಇಂಜಿನಿಯರ್ ಕೊಟ್ಟಿದ್ದೀವಿ.
ಹಾಂ ಹಾಂ.
ಈಗ ಅವ್ರು ಬಿಲ್ ಮಾಡೋ.
ಅದಕ್ಕನ್ರಿ ಈಗ ಈಗ ಒಂದು ನಿಮಿಷ, ನೀವು ಕಮ್ ನೀವು ಹೇಳಿದ್ರು ಅವ್ರು ಮಾಡಿದ್ದಾರೆ ಅಂದರೆ ಅಲ್ಲಿಗೆ ದೂರು ಕೊಡಿ, ಅವ್ರು ಬಂದು ಇನ್ಸ್ಪೆಕ್ಷನ್ ಮಾಡಿ ಅವ್ರು ಏನು ತಪ್ಪು ಮಾಡಿದ್ರೆ ಅದು ಮಾಡ್ತಾರೆ.
ಹಾಂ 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 ಹಾಗಾದ್ರೆ ಪಂಚ ಸರ್, ಈಗ ಪಂಚಾಯತಿ ಬೀಗ ಹಾಕೊಂಡು ನಾವು ನಾವು ಕೇಳ್ತೀವಿ ಅಂದ್ರೆ ನಾವು ನರೇಗಾದಲ್ಲಿ ಕೆಲಸ ಮಾಡ್ತೀವಿ, ನಮ್ಗೆ ಆದ್ರೆ ಜೆ ಸಿ ಬಿ ಕೆಲಸ ಮಾಡೋದು ನಮಗೂ ವರ್ಕ್ ಕೊಡಿ, ನಾವು ವರ್ಕ್ ಮಾಡ್ತೀವಿ, ನಮಗೂ ಬಿಲ್ ಮಾಡಿ ಅದಕ್ಕೆ.
ಸರಿನಾ? ಕೇಳಿ ಪಂಚಾಯತಿಲಿ.
ಆಯ್ತು ಸರ್, ಪಂಚಾಯತ್ ಬಿ ಇದು ಮಾಡಿದಾಗ ನೀವು ಹಾಗಾದ್ರೆ ಬರೋಲ್ಲ ಸರ್, ನೀವು ಅವರು ಬರೋಲ್ವಾ?
ಬರ್ತೀನಿ. ನೀನು ಮತ್ತೆ ಏನು ಮಾಡೋದು ಅಂದರೆ ನೀನು ನಾನು ಹೇಳ್ದೆ ಅದನ್ನ ಹೇಳ್ದೆ.
ಅಲ್ಲ ಸರ್, ನಾವೀಗ ನೀವು ನೀವು ಆ್ಯಕ್ಷನ್ ತಗೊಳ್ರಿ.
ಈಗ ನನ್ನ ನನಗೆ ನನ್ನ ಗಮನಕ್ಕೆ ಕೊಟ್ಟಿದ್ದೀರಿ ನೀವು, ಈಗ ಹೇಳ್ತಿದ್ದೀರಿ. ಕೇಳಪ್ಪ, ನಮ್ಮ ಗಮನಕ್ಕೆ ಈಗ ಹೇಳ್ತಿದ್ದೀರಲ್ವಾ, ಒಂದು ರೈಟಿಂಗಲ್ಲಿ ಕೊಡಿ.
ಹ್ಞೂ ಸರ್.
ಸೋಮವಾರ ಬಂದು ನಮ್ಮ ಎ ಡಿ ಅವ್ರಿಗೆ ಕಳಿಸ್ತೀನಿ ಇನ್ಸ್ಪೆಕ್ಟರ್.
ಸರ್, ರೈಟಿಂಗಲ್ಲಿ ನಾನು ಕೊಟ್ಟಿ ಸರ್, ಪಂಚಾಯತಿಗೆ ರೈಟಿಂಗಲ್ಲಿ ಕೊಟ್ಟಿದ್ದೀನಿ, ಬಿಲ್ ಬೇಕಾದ್ರೆ ವಾಟ್ಸಪ್ ಮಾಡಿ.
ಪಂಚಾಯತಿ ಕೊಟ್ಟರು ನೋಡಿ, ಪಂಚಾಯತ್ ನೋಡಪ್ಪ ಒಂದು ನಿಮಿಷ, ಪಂಚಾಯತಿಯವರೇ ಮಾಡಿದಾಗ ನೀವು ಪಂಚಾಯತಿಯವ್ರಿಗೆ ಕೊಟ್ಟರೆ ಅವ್ರೇನು ಮಾಡಿದ್ರು?
ಹಾಂ
ಅವ್ರ ಮೇಲಧಿಕಾರಿ ಕೊಡಬೇಕಲ್ವಾ?
ಹಾಂ ಸರ್, ಈಗ ನಾವು ನಾನು ಒಬ್ಬ ಇವ್ನು ತಾಲೂಕು ರೈತ ಸಂಘ ಕಾರ್ಯದರ್ಶಿಯಾಗಿ ನಿಮಗೆ ಗಮನಕ್ಕೆ ತಂದಿದ್ದೀವಿ.
ಅವರೇ ತಪ್ಪು ಮಾಡಿಬಿಟ್ರೆ ನೀವು ಅವ್ರಿಗೆ ಕಂಪ್ಲೇಂಟ್ ಕೊಟ್ಟರೆ ಅವ್ರೇನು ಮಾಡಿದ್ರು? ಆಯ್ತು ಇವರೇ, ಅದಕ್ಕೆ ನೀವು ಒಂದು ಕೆಲಸ ಮಾಡಿ. ಆಯಿತು, ನೀವು ಒಂದು ಕಂಪ್ಲೇಂಟ್ ಕೊಡಿ ನಮಗೆ, ನಮ್ಮ ಎ ಡಿ ಅವ್ರನ್ನ ಕಳಿಸ್ತೀನಿ, ಇನ್ಸ್ಪೆಕ್ಷನ್ ಮಾಡಿಸ್ತೀನಿ.
ಹಾಂ ಹಾಂ ಹೇಳಿ ಅವ್ರಿಗಾ?
ಎ ಡಿ ಅವ್ರನ್ನ ನರೇಗಾ ಸ ಇದು ನೋಡೋದು ಅವರೇನೆ, ಅವ್ರನ್ನ ಕಳಿಸಿ ಇನ್ಸ್ಪೆಕ್ಷನ್ ಮಾಡಿಸ್ತೀನಿ.
ಸರಿ. ಹಾಂ
ಒಂದು ಕಂಪ್ಲೇ ರೈಟಿಂಗಲ್ಲಿ ಒಂದು ಕೊಡಿರಿ, ಅದು ಯಾವ ವರ್ಕು ಏನು ಮಾಡಿದರೆ ಡೀಟೇಲ್ ಅಂತ.
ಸರಿ ಸರ್, ಆಯಿತು, ಮಂಡೇ ಕೊಡ್ತೀನಿ ಬಿಡಿ, ಆಯಿತು. ನಾವು ಒನ್ ನೈಂಟಿ ಟೂಲಿ.
ಹಾಂ, ಕೊಡಿ ಕೊಡಿ, ನಾನು ಅವ್ರನ್ನ ಕಳಿಸ್ತೀನಿ, ಕೊಡಿ.
ಆಯಿತು, ಓಕೆ.
Okay okay.